ನಾನು ಡ್ಯಾನ್ಸ್ ಮಾಡಬಲ್ಲೆ. ಏನು, ನೀನು ಡ್ಯಾನ್ಸ್ ಮಾಡ್ತೀಯಾ? ಒಂದು ವೇಳೆ ನೀನು ಗೆದ್ರೆ ನಿನ್ನ ಕಾಲಿಗೆ ಬಿದ್ದು ನಮಸ್ಕರಿಸುತ್ತೇನೆ. ಈ ಕಥೆ ಒಂದು ಅಂತಹ ರಾತ್ರಿಯದ್ದು. ಅಲ್ಲಿ ವಿಧಿಯೇ ಬಂದು ಒಂದು ತೀರ್ಮಾನ ನೀಡಿದಂತೆ ಇತ್ತು. ಅದು ಐಷಾರಾಮಿ ಬಂಗಲೆಗಳಲ್ಲಿ ಬದುಕುವವರ ಮುಂದೆ ತಲೆಬಾಗೋದರ ಬದಲು ಕಸದ ರಾಶಿಯಲ್ಲಿ ಬಿದ್ದಿದ್ದ ಒಂದು ವಜ್ರಕ್ಕೆ ಕಿರೀಟ ಹಾಕಲಾಗೋದೆಂಬ ತೀರ್ಮಾನ. ಇದು ಗುಲಾಬಿ ಎಂಬ ಹುಡುಗಿಯ ಕತೆ. ಅವಳು ದಿನವಿಡೀ ಸ್ಟುಡಿಯೋದಲ್ಲಿ ಜನರು ತಿಂದು ಉಳಿಸಿದ ಆಹಾರ ಮತ್ತು ಕಸವನ್ನು ಸ್ವಚ್ಛ ಮಾಡುತ್ತಿದ್ದಳು. ಆದರೆ ರಾತ್ರಿ ಯಾರೂ ಇಲ್ಲದಾಗ ಕತ್ತಲಲ್ಲಿ ತನ್ನ ಕನಸುಗಳ ಜೊತೆಗೆ ನೃತ್ಯ ಮಾಡುತ್ತಿದ್ದಳು. ಮತ್ತು ಇದು ನತಾಶಾ ಎಂಬ ಸೂಪರ್ ಸ್ಟಾರ್ನ ತಲೆಯ ಮೇಲೆ ಏರಿದ್ದ ಅಹಂಕಾರದ ಕಥೆಯು ಇದರಲ್ಲಿದೆ. ಇಂದು ಒಂದು ಮಹಾವೇದಿಕೆ ಸಿದ್ಧವಾಗಿತ್ತು. ಸಾವಿರಾರು ಜನರು ಅಲ್ಲಿ ಜಮಾವಣೆಗೊಂಡಿದ್ದರು. ಕೋಟ್ಯಾಂತರ ರೂಪಾಯಿಗಳ ಬೆಟ್ಟಿಂಗ್ ನಡೆಯಲಿತ್ತು. ಮತ್ತು ಅದೇ ಸಮಯದಲ್ಲಿ ಒಂದು ಘಟನೆಯಿಂದ ಎಲ್ಲವೂ ಮುರಿದು ಬೀಳುವ ಹಂತದಲ್ಲಿತ್ತು. ದೇಶದ ಅತಿದೊಡ್ಡ ಸ್ಟಾರ್ ನಿಲ್ಲಬೇಕಿದ್ದ ಆ ಖಾಲಿ ಜಾಗವನ್ನು ಒಬ್ಬ ಕಸಗುಡಿಸುವ ಹುಡುಗಿ ತುಂಬಲು ಸಾಧ್ಯವೇ? ಬಡತನದ ಬೆಂಕಿಗಳಿಂದ ಬಂಧಿತವಾದ ಆ ಕಾಲುಗಳು ಒಂದು ಕೋಟಿ ರೂಪಾಯಿಗಳ ಡ್ಯಾನ್ಸ್ ಮಾಡಬಹುದಾ? ಹೃದಯವನ್ನು ಗಟ್ಟಿ ಮಾಡಿ ಕುಳಿತುಕೊಳ್ಳಿ. ಯಾಕಂದ್ರೆ ಮುಂದಿನ ಕೆಲವು ನಿಮಿಷಗಳಲ್ಲಿ ನಿಮ್ಮ ಕಣ್ಣುಗಳಿಂದ ಕಣ್ಣೀರು ಮತ್ತು ರೋಮಾಂಚನ ಎರಡೂ ಒಟ್ಟಿಗೆ ಬರಲಿವೆ. ನಿಮಗೆ ಪ್ರತಿಭೆ ಬಡವರ ಗುಡಿಸಲಲ್ಲೂ ಹುಟ್ಟಬಹುದು ಅಂತ ಅನ್ನಿಸ್ತಿದ್ರೆ ಈ ಚಾನೆಲ್ ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಕನ್ನಡ ಅಂತ ಬರೆಯಿರಿ. ಬನ್ನಿ ಆರಂಭಿಸೋಣ ಭಾವನೆಗಳಿಂದ ತುಂಬಿದ ಈ ಕಥೆಯನ್ನು. ಮುಂಬೈನ ಆ ಸಂಜೆ ಸಾಮಾನ್ಯ ಸಂಜೆ ಆಗಿರಲಿಲ್ಲ. ಇಡೀ ನಗರ ಬೆಳಕಿನಲ್ಲಿ ಸ್ನಾನ ಮಾಡಿದಂತೆ ಕಾಣುತ್ತಿತ್ತು. ವರ್ಲಿಯ ಅತಿದೊಡ್ಡ ಡೋಮ್ ಸ್ಟೇಡಿಯಂ ಒಂದು ವಧುವಿನಂತೆ ಅಲಂಕರಿಸಲ್ಪಟ್ಟಿತ್ತು. ಆಕಾಶದಲ್ಲಿ ಲೇಸರ್ ಲೈಟ್ಗಳು ಭೂಮಿಯಿಂದ ನಕ್ಷತ್ರಗಳನ್ನು ಕಿತ್ತುಕೊಳ್ಳುತ್ತಿರುವಂತೆ ಹೊಳೆಯುತ್ತಿತ್ತು. ರಸ್ತೆಯಲ್ಲಿ ಹಲವು ಕಿಲೋಮೀಟರ್ಗಳ ಟ್ರಾಫಿಕ್ ಜಾಮ್. ಯಾಕಂದ್ರೆ ಇಂದು ಭಾರತದ ಅತಿ ದೊಡ್ಡ ಡ್ಯಾನ್ಸ್ ರಿಯಾಲಿಟಿ ಶೋ ಡ್ಯಾನ್ಸ್ ಕಾ ಮಹಾಯುದ್ಧ the grand finale ನಡೆಯುತ್ತಿತ್ತು. ಟಿಕೆಟ್ಗಳು ತಿಂಗಳುಗಳ ಹಿಂದೆಯೇ ಬ್ಲ್ಯಾಕ್ನಲ್ಲಿ ಮಾರಾಟವಾಗಿದ್ದವು. ಎಲ್ಲರೂ ಕೇವಲ ಒಂದು ಫೈನಲ್ ಝಲಕ್ ನೋಡಲು ಬಯಸುತ್ತಿದ್ದರು. ವೇದಿಕೆ ತುಂಬಾ ವಿಶಾಲವಾಗಿತ್ತು. ಒಂದೇ ಸಮಯದಲ್ಲಿ ಐವತ್ತು ಜನರು ನೃತ್ಯ ಮಾಡಬಹುದಾಗಿತ್ತು. ಗೋಲ್ಡನ್ ಮತ್ತು ಬೆಳ್ಳಿ ತಂತಿಗಳಿಂದ ಅಲಂಕಾರ ಮಾಡಲಾಗಿತ್ತು. ಜಡ್ಜಸ್ ಕುರ್ಚಿಗಳು ವೆಲ್ವೆಟ್ ಬಟ್ಟೆಗಳಿಂದ ಮಾಡಿದ್ದವು. ಮಧ್ಯದಲ್ಲಿ ಒಂದು ಹೊಳೆಯುವ ಟ್ರೋಫಿ ಇಡಲಾಗಿತ್ತು. ಅದರ ಜೊತೆಗೆ ಒಂದು ದೊಡ್ಡ ಚೆಕ್ ಕೂಡ ಇತ್ತು. ಒಂದು ಕೋಟಿ, ಒಂದು ಕೋಟಿ! ಈ ಮೊತ್ತ ಯಾರ ಜೀವನವನ್ನಾದರೂ ಬದಲಾಯಿಸಬಹುದು. ಆದರೆ ಇಂದಿನ ರಾತ್ರಿ ಹಣಕ್ಕಿಂತ ಹೆಚ್ಚು ಪ್ರತಿಷ್ಠೆಯನ್ನು ಪಣಕ್ಕಿಡಲಾಗಿತ್ತು. ಈ ಶೋನ ಪ್ರೊಡ್ಯೂಸರ್ ವಿಕ್ರಮ್ ಖುರಾನಾನ ಪ್ರತಿಷ್ಠೆ. ವಿಕ್ರಮ್ ಖುರಾನ ತನ್ನ ಎಲ್ಲ ಹಣ, ತನ್ನ ಮನೆ, ತನ್ನ ಹೆಂಡತಿಯ ಆಭರಣಗಳು ಎಲ್ಲವನ್ನು ಈ ಶೋ ಮೇಲೆ ಹೂಡಿದ್ದನು.
ಇಂದಿನ ಫಿನಾಲೆ ಹಿಟ್ಟಾಗದಿದ್ದರೆ ನಾಳೆ ಬೆಳಿಗ್ಗೆ ವಿಕ್ರಮ್ ಖುರಾನ ರಸ್ತೆ ಮೇಲೆ ಪಾತ್ರೆ ಹಿಡಿದು ಕುಳಿತುಕೊಳ್ಳಬೇಕಾಗುತ್ತಿತ್ತು. ಮತ್ತು ಈ ಶೋನ ಜೀವ, ಈ ಶೋನ ಟಿಆರ್ಪಿ, ಈ ಶೋನ ಸಂಪೂರ್ಣ ಭಾರ ಒಂದೇ ಹೆಸರಿನ ಮೇಲೆ ನಿಂತಿತ್ತು. ಅದು ನತಾಶಾ. ನತಾಶಾ ದೇಶದ ಅತಿ ದೊಡ್ಡ ಡ್ಯಾನ್ಸರ್ ಮತ್ತು ಸೂಪರ್ ಸ್ಟಾರ್. ಅವಳ ಒಂದು ಇನ್ಸ್ಟಾಗ್ರಾಮ್ ಪೋಸ್ಟ್ಗೆ ಲಕ್ಷಾಂತರ ಲೈಕ್ಸ್ಗಳು ಬರುತ್ತಿದ್ದವು. ಅವಳ ಒಂದು ಝಲಕ್ ಪಡೆಯಲು ಜನರು ಹುಚ್ಚರಂತೆ ಕಾಯುತ್ತಿದ್ದರು. ಇಂದು ಫಿನಾಲೆಯಲ್ಲಿ ಅವಳ ಹತ್ತು ನಿಮಿಷಗಳ ಸೋಲೋ ಪರ್ಫಾರ್ಮೆನ್ಸ್ ನಡೆಯಬೇಕಿತ್ತು. ಅದಕ್ಕಾಗಿ ಅವಳು ಪ್ರೊಡ್ಯೂಸರ್ನಿಂದ ಕೇಳಿದಷ್ಟು ಹಣ ಪಡೆದಿದ್ದಳು. ಹೊರಗೆ ಜನರು ನತಾಶಾ, ನತಾಶಾ ಎಂದು ಕೂಗುತ್ತಿದ್ದರು. ಸ್ಟೇಡಿಯಂ ಒಳಗಿನ ಶಬ್ದ ಹೊರಗೂ ಕೇಳಿಸುತ್ತಿತ್ತು. ಆದರೆ ವೇದಿಕೆಯ ಹಿಂದೆ, ಆ ಮಿನುಗುವ ಲೋಕದ ಹಿಂದೆಯೇ, ಮೇಕಪ್ ರೂಮ್ನ ಆ ದಾರಿಯಲ್ಲಿ ಒಂದು ವಿಭಿನ್ನ ಮೌನ ಇತ್ತು. ಚಂಡಮಾರುತಕ್ಕೂ ಮೊದಲು ಬರುವ ಮೌನದಂತೆ. ವಿಕ್ರಮ್ ಖುರಾನ ಬೆವರಿನಲ್ಲಿ ನೆನೆದು ನತಾಶಾ ಮೇಕಪ್ ರೂಮ್ ಬಾಗಿಲ ಮುಂದೆ ನಿಂತಿದ್ದ. ಅವನ ಕೈಗಳು ನಡುಗುತ್ತಿದ್ದವು. ಅವನು ಬಾಗಿಲು ತಟ್ಟಿದ. ಒಳಗಿನಿಂದ ಯಾವುದೇ ಧ್ವನಿ ಬಂದಿಲ್ಲ. ಮತ್ತೊಮ್ಮೆ ತಟ್ಟಿದ. ಮ್ಯಾಮ್, ಪ್ಲೀಸ್ ಬಾಗಿಲು ತೆಗೆಯಿರಿ. ಶೋ ಆರಂಭಕ್ಕೆ ಕೇವಲ ಹದಿನೈದು ನಿಮಿಷ ಉಳಿದಿದೆ. ಆಂಕರ್ ನಿಮ್ಮ ಹೆಸರನ್ನು ಕರೆಯಲಿದ್ದಾರೆ. ವಿಕ್ರಮ್ ಧ್ವನಿಯಲ್ಲಿ ಬೇಡಿಕೆ ಮಿಂಚುತ್ತಿತ್ತು. ಬಾಗಿಲು ತೆರೆಯಿತು. ಎದುರಿನಲ್ಲಿ ನತಾಶಾ ನಿಂತಿದ್ದಳು. ಅಮೂಲ್ಯ ಗೌನ್ ಧರಿಸಿ, ಮುಖದ ಮೇಲೆ ಸಾವಿರಾರು ರೂಪಾಯಿ ಮೇಕಪ್, ಆದರೆ ಕಣ್ಣುಗಳಲ್ಲಿ ವಿಚಿತ್ರವಾದ ತಣ್ಣನೆ ಮತ್ತು ತುಟಿಗಳ ಮೇಲೆ ಕ್ರೂರ ನಗು. ಯಾಕೆ ಕಿರಿಸ್ತಿದ್ದೀಯಾ ವಿಕ್ರಮ್? ನತಾಶಾ ತನ್ನ ಬೆರಳಿನ ನೇಲ್ಗಳನ್ನ ನೋಡುತ್ತಾ ಹೇಳಿದಳು. ಮ್ಯಾಮ್, ನೀವಿನ್ನೂ ತಯಾರಾಗಿಲ್ಲ. ನಿಮ್ಮ ಕಾಸ್ಟ್ಯೂಮ್ ಅಲ್ಲಿದೆ. ನೀವು ಸ್ಟೇಜ್ಗೆ ಹೋಗಬೇಕು, ವಿಕ್ರಮ್ ಆತಂಕದಿಂದ ಹೇಳಿದ. ನತಾಶಾ ತನ್ನ ತಿರುಗುವ ಕುರ್ಚಿಯಲ್ಲಿ ಮತ್ತೆ ಕುಳಿತಳು. ಕನ್ನಡಿಯಲ್ಲಿ ತನ್ನನ್ನು ನೋಡಿ ಅದರ ಮೂಲಕ ಹಿಂದೆ ನಿಂತ ವಿಕ್ರಮ್ನನ್ನು ನೋಡುತ್ತಾ ಹೇಳಿದಳು, ನನ್ನ ಮೂಡ್ ಸರಿಯಿಲ್ಲ ವಿಕ್ರಮ್. ವಿಕ್ರಮ್ಗೆ ಯಾರೋ ಅವನ ಎದೆಯ ಮೇಲೆ ಸುತ್ತಿಗೆ ಹೊಡೆದಂತೆ ಅನಿಸಿತು. What what you mean? ಈಗ ಮೂಡಿಲ್ಲ ಅಂದ್ರೆ? ಇದು ಫಿನಾಲೆ. ಹೊರಗೆ ಐನೂರು ಜನ ಕಾಯ್ತಿದ್ದಾರೆ. ಲೈವ್ ಟೆಲಿಕಾಸ್ಟ್ ಆರಂಭವಾಗಿದೆ. ನೀವು ತಮಾಷೆ ಮಾಡ್ತಿದ್ದೀರಲ್ವಾ? ನತಾಶಾ ತಿರುಗಿ ನಿಂತಳು. ಅವಳ ಕಣ್ಣುಗಳಲ್ಲಿ ಯಾವುದೇ ತಮಾಷೆ ಇರಲಿಲ್ಲ. ನಾನು ತಮಾಷೆ ಮಾಡ್ತಿಲ್ಲ ವಿಕ್ರಮ್. ನಾನು ಹೇಳಿದ್ದೇನೆ, ನನಗೆ ಮೂಡಿಲ್ಲ. ಮತ್ತು ಹಾಗೆ ನೀನು ಶೋನ ಸ್ಪಾನ್ಸರ್ನಿಂದ ಎಕ್ಸ್ಟ್ರಾ ಹಣ ಪಡೆದಿದ್ದೀಯ ಎಂಬ ಸುದ್ದಿ ನನಗೆ ಬಂದಿದೆ. ನನಗೆ ಆ ಎಕ್ಸ್ಟ್ರಾ ಹಣ ಬೇಕು. ಈಗಲೇ ಎರಡು ಕೋಟಿ ಹೆಚ್ಚಾಗಿ ನೀಡಬೇಕು. ಇಲ್ಲದಿದ್ರೆ ನಾನು ಸ್ಟೇಜ್ಗೆ ಹೋಗೋದಿಲ್ಲ. ವಿಕ್ರಮ್ ಕಾಲಿನ ಕೆಳಗಿನ ನೆಲ ಜಾರಿದಂತಾಯಿತು. ಮ್ಯಾಮ್, ಎರಡು ಕೋಟಿ? ನಾನು ನಿಮಗೆ ಈಗಾಗಲೇ ಐದು ಕೋಟಿ ನೀಡಿದ್ದೇನೆ. ನನ್ನ ಬಳಿ ಈಗ ಕೊಡೋದಕ್ಕೆ ಏನೂ ಉಳಿದಿಲ್ಲ. ಎಲ್ಲವೂ ಪಣಕ್ಕಿಟ್ಟಿದ್ದೇನೆ. ಪ್ಲೀಸ್ ಹೀಗೆ ಮಾಡಬೇಡಿ. ಇದು ನನ್ನ ಗೌರವದ ಪ್ರಶ್ನೆ. ನತಾಶಾ ತನ್ನ ಮ್ಯಾನೇಜರ್ ಕಡೆ ನೋಡಿ ಒಂದು ಸನ್ನೆ ಮಾಡಿದಳು. ಮ್ಯಾನೇಜರ್ ವಿಕ್ರಮ್ನನ್ನು ದೂರ ತಳ್ಳಿ ಹೊರಗೆ ಹೋಗುವ ದಾರಿಯನ್ನು ತೋರಿಸಿದ.
ಹಣ ಬಂದಾಗ ಹೇಳಿ, ಅಲ್ಲಿಯವರೆಗೆ ನಾನಿಲ್ಲಿ ಕಾಫಿ ಕುಡಿಯುತ್ತಾ ಇರುತ್ತೇನೆ. ನತಾಶಾ ಬಾಗಿಲು ಮುಚ್ಚಿದಳು. ವಿಕ್ರಮ್ ಮುಖದ ಮೇಲೆ ಬಾಗಿಲು ಬಿದ್ದಂತಾಯಿತು. ವಿಕ್ರಮ್ ಖುರಾನ ಅದೇ ದಾರಿಯಲ್ಲಿ ಗೋಡೆಯ ಆಧಾರದಲ್ಲಿ ಕೆಳಗೆ ಕುಳಿತುಕೊಂಡ. ಅವನ ಕಣ್ಣುಗಳ ಮುಂದೆ ಕತ್ತಲೆ ಆವರಿಸಿತು. ಹೊರಗೆ ಆಂಕರ್ ಮೈಕ್ನಲ್ಲಿ ಕೂಗುತ್ತಿದ್ದ. ಮತ್ತು ಈಗ ನೀವೆಲ್ಲರೂ ಕಾಯುತ್ತಿದ್ದ ಕ್ಷಣ, ಕೇವಲ ಕೆಲವು ಕ್ಷಣಗಳಲ್ಲಿ. ವಿಕ್ರಮ್ಗೆ ಗೊತ್ತಿತ್ತು, ಕೆಲವೇ ಕ್ಷಣಗಳಲ್ಲಿ ನತಾಶಾ ಬರಲಿಲ್ಲ ಅಂದ್ರೆ ಜನರು ಸ್ಟೇಜ್ ಒಡೆದು ಹಾಕುತ್ತಾರೆ, ಶೋ ನಿಂತು ಹೋಗುತ್ತದೆ. ಸಾಲ ಕೊಟ್ಟವರು ಅವನನ್ನು ಹರಿದು ತಿನ್ನುತ್ತಾರೆ. ಅವನ ಮಗಳ ಮದುವೆ, ಅವನ ಮನೆ ಎಲ್ಲವೂ ನಾಶವಾಗುತ್ತದೆ. ನಿನ್ನೆ ತನಕ ನಗರದಲ್ಲಿನ ದೊಡ್ಡ ಪ್ರೊಡ್ಯೂಸರ್ ಆಗಿದ್ದವನು ಇಂದು ಒಂದು ಮುಚ್ಚಿದ ಬಾಗಿಲ ಹೊರಗೆ ಭಿಕ್ಷುಕನಂತೆ ಅಳುತ್ತಿದ್ದ. ಅದೇ ದಾರಿಯ ಮತ್ತೊಂದು ಮೂಲೆಯಲ್ಲಿ ಜನರೇಟರ್ನ ಭಾರೀ ಶಬ್ದ ಬರುತ್ತಿದ್ದ ಜಾಗದಲ್ಲಿ, ಬೇಡದ ಸಾಮಾನು ಇಡಲಾಗಿದ್ದ ಸ್ಥಳದಲ್ಲಿ ಒಬ್ಬಳು ಹುಡುಗಿ ನಿಂತಿದ್ದಳು. ಹೆಸರು ಗುಲಾಬಿ. ವಯಸ್ಸು ಅಂದಾಜು ಹತ್ತೊಂಬತ್ತು ವರ್ಷ. ಗೋಧಿ ಮೈಬಣ್ಣ. ಹೆಚ್ಚಿನವರು ಅವಳನ್ನು ಕೇವಲವಾಗಿ ಕಾಣುತ್ತಿದ್ದರು. ದೇಹದ ಮೇಲೆ ಹಳೆಯ ಬಣ್ಣ ಮಾಸಿದ ಸಲ್ವಾರ್ ಕಮೀಸ್, ಕಾಲಲ್ಲಿ ಹವಾಯಿ ಚಪ್ಪಲ್, ಒಂದು ಪಟ್ಟಿಯನ್ನು ಸೇಫ್ಟಿ ಪಿನ್ನಿಂದ ಜೋಡಿಸಿದ್ದಳು. ಕೈಯಲ್ಲಿ ಪೊರಕೆ ಹಿಡಿದಿದ್ದಳು. ಅವಳು ಈ ಶೋನ ಸ್ಟಾರ್ ಅಲ್ಲ, ಈ ಶೋನ ಪ್ರೇಕ್ಷಕಳು ಅಲ್ಲ. ಅವಳು ಇಲ್ಲಿ ಕ್ಲೀನ್ ಮಾಡುವವಳು. ಅವಳ ಕೆಲಸ ಅತಿಥಿಗಳು ಬರೋ ಮುನ್ನ ಕುರ್ಚಿ ತೊಳೆಯೋದು, ಟಾಯ್ಲೆಟ್ ತೊಳೆಯೋದು ಮತ್ತು ಶೋ ಮುಗಿದ ಮೇಲೆ ಜನರು ಎಸೆದ ಕಸವನ್ನು ಎತ್ತುವುದು. ಆದರೆ ಗುಲಾಬಿ ಬಳಿ ಒಂದು ರಹಸ್ಯ ಇತ್ತು. ಒಂದು ರಹಸ್ಯ ಅವಳು ಜಗತ್ತಿನಿಂದ, ತನ್ನ ಮದ್ಯಪಾನಿ ತಂದೆಯಿಂದ ಮತ್ತು ಈ ಕ್ರೂರ ನಗರದಿಂದ ಮರೆಮಾಚಿಕೊಂಡಿದ್ದ ರಹಸ್ಯ. ಅವಳು ಕೇವಲ ಸ್ವಚ್ಛತೆ ಮಾಡುತ್ತಿರಲಿಲ್ಲ. ಕಳೆದ ಮೂರು ತಿಂಗಳುಗಳಿಂದ, ಈ ಶೋ ಆರಂಭವಾದ ದಿನದಿಂದಲೇ ಗುಲಾಬಿ ಪ್ರತಿಯೊಂದು ರಿಹರ್ಸಲ್ ನೋಡುತ್ತಿದ್ದಳು. ನತಾಶಾ ಡ್ಯಾನ್ಸ್ ಮಾಡಿದಾಗ ಗುಲಾಬಿ ಒಂದು ಮೂಲೆಯಲ್ಲಿ ಅಡಗಿಕೊಂಡು ತನ್ನ ಪೊರಕೆ ಜೊತೆ ಅದೇ ಸ್ಟೆಪ್ಸ್ ಹಾಕುತ್ತಿದ್ದಳು. ಕೊರಿಯೋಗ್ರಾಫರ್ ಬೀಟ್ ವಿವರಿಸಿದಾಗ ಗುಲಾಬಿ ಕಾಲುಗಳಲ್ಲಿ ಸ್ವತಃ ತಾಳಮೇಳ ಹುಟ್ಟುತ್ತಿತ್ತು. ಅವಳ ಬಳಿ ಯಾವುದೇ ಗುರು ಇರಲಿಲ್ಲ, ಯಾವುದೇ ಕ್ಲಾಸ್ ಇರಲಿಲ್ಲ. ಅವಳ ಬಳಿ ಇದ್ದದ್ದು ಕೇವಲ ಒಂದು ಛಲ. ಅವಳ ತಾಯಿ ಹೇಳುತ್ತಿದ್ದಳು, ಗುಲಾಬಿ, ನಿನ್ನ ಕಾಲುಗಳಲ್ಲಿ ಸರಸ್ವತಿಯ ವಾಸ ಇದೆ, ಆದರೆ ನಿನ್ನ ಭಾಗ್ಯದಲ್ಲಿ ಈಗ ಗ್ರಹಣ ಬಿದ್ದಿದೆ. ತಾಯಿಯವಳನ್ನ ಬಿಟ್ಟು ಹೋಗಿದ್ದಾಳೆ, ಆದರೆ ಆ ಗ್ರಹಣ ಇನ್ನೂ ಉಳಿದಿತ್ತು. ಗುಲಾಬಿ ಈಗಷ್ಟೇ ವಿಕ್ರಮ್ ಖುರಾನಾರನ್ನು ಅಳುತ್ತಿರುವುದನ್ನ ನೋಡಿದ್ದಳು. ಅವಳು ಆ ಎಲ್ಲ ಮಾತುಗಳನ್ನ ಕೇಳಿದ್ದಳು. ನತಾಶಾಳ ಅಹಂಕಾರ, ವಿಕ್ರಮ್ನ ಅಸಹಾಯಕತೆ. ಅವಳಿಗೆ ವಿಕ್ರಮ್ ಸರ್ ಮೇಲೆ ಕರುಣೆ ಬಂದಿತ್ತು. ವಿಕ್ರಮ್ ಸರ್ ಒಳ್ಳೆಯವರು. ಒಮ್ಮೆ ಗುಲಾಬಿ ಕೈಯಿಂದ ಒಂದು ದುಬಾರಿ ಪ್ಲೇಟ್ ಮುರಿದಿತ್ತು. ಮ್ಯಾನೇಜರ್ ಅವಳನ್ನು ಕೆಲಸದಿಂದ ತೆಗೆದುಹಾಕಲು ಮುಂದಾಗಿದ್ದ. ಆದರೆ ವಿಕ್ರಮ್ ಸರ್ ಅವಳನ್ನು ಕ್ಷಮಿಸಿದ್ದರು. ಮೇಲಾಗಿ ಊಟವೂ ಕೊಡಿಸಿದ್ದರು. ಗುಲಾಬಿ ಆ ಉಪಕಾರವನ್ನು ಮರೆಯಲಿಲ್ಲ. ಸ್ಟೇಜ್ ಮೇಲೆ ಆಂಕರ್ ಈಗ ನರ್ವಸ್ ಆಗ್ತಿದ್ದ. ವೇಟ್, ಇನ್ನೇನು ಸ್ವಲ್ಪ ಸಮಯ ಸ್ನೇಹಿತರೆ, ನತಾಶರವರ ಮೇಕಪ್ ಫೈನಲ್ ಆಗ್ತಿದೆ. ಪಬ್ಲಿಕ್ ಬೊಬ್ಬೆ ಹಾಕೋಕೆ ಶುರು ಮಾಡಿತು. We want Natasha, we want Natasha. ಶಬ್ದ ಎಷ್ಟು ಹೆಚ್ಚಾಗಿತ್ತು ಎಂದರೆ ಎಲ್ಲಾದರೂ ಗಲಭೆ ಆಗಿ ಬಿಡಬಹುದೆಂಬ ಭಯ ಮೂಡಿತ್ತು.
ವಿಕ್ರಮ್ ಖುರಾನ ತನ್ನ ತಲೆಯನ್ನು ಮೊಣಕಾಲುಗಳಲ್ಲಿ ಮುಚ್ಚಿಕೊಂಡ. ಅವನು ಸೋಲೊಪ್ಪಿಕೊಂಡಿದ್ದ. ಅವನು ಆತ್ಮಹತ್ಯೆಯ ಬಗ್ಗೆ ಯೋಚಿಸುತ್ತಿದ್ದ. ಅಷ್ಟರಲ್ಲಿ ಅವನ ಭುಜದ ಮೇಲೆ ಒಂದು ಸಣ್ಣ ಸ್ಪರ್ಶವಾಯಿತು. ಅವನು ಕಣ್ಣೀರಿನಿಂದ ಮಸುಕಾದ ಕಣ್ಣುಗಳಿಂದ ಮೇಲೆ ನೋಡಿದ. ಮುಂದೆ ಅದೇ ಕ್ಲೀನ್ ಮಾಡುವ ಹುಡುಗಿ ನಿಂತಿದ್ದಳು. ಕೈಯಲ್ಲಿ ಇನ್ನೂ ಪೊರಕೆ ಇತ್ತು. ಸರ್, ಗುಲಾಬಿ ಹೆದರಿಕೊಂಡು ಹೇಳಿದಳು. ವಿಕ್ರಮ್ ಕೋಪ ಮತ್ತು ಬೇಸರದಲ್ಲಿ ಕೂಗಿದ. ಏನು, ಇಲ್ಲಿಂದ ಹೋಗು, ಈಗ ಯಾವುದೇ ಕೆಲಸ ಇಲ್ಲ. ಗುಲಾಬಿ ಹಿಂದಕ್ಕೆ ಸರಿಯಲಿಲ್ಲ. ಅವಳು ಒಂದು ಆಳವಾದ ಉಸಿರು ತೆಗೆದುಕೊಂಡಳು. ಅವಳ ಹೃದಯದ ತಾಳ ಡೋಲ್ನಂತೆ ಬಡಿಯುತ್ತಿತ್ತು. ಸರ್, ನೀವು ತಪ್ಪು ತಿಳ್ಕೊಳ್ಳಲ್ಲ ಅಂದ್ರೆ ನಾನು. ಅವಳ ಧ್ವನಿ ನಡುಗುತ್ತಿತ್ತು. ನೀನು ಏನು? ವಿಕ್ರಮ್ ಕೂಗಿದ. ನಾನು ಡ್ಯಾನ್ಸ್ ಮಾಡ್ಲಾ? ವಿಕ್ರಮ್ ಸ್ತಬ್ಧನಾದ. ಅವನು ತನ್ನ ಕಣ್ಣೀರಿನಿಂದ ತುಂಬಿದ ಕಣ್ಣುಗಳನ್ನು ಒರೆಸಿಕೊಂಡು ಮುಂದೆ ನಿಂತಿದ್ದವಳನ್ನು ಏಲಿಯನ್ ನೋಡಿದಂತೆ ನೋಡಿದ. ನೀ ನೀನ್ ಡ್ಯಾನ್ಸ್ ಮಾಡ್ತೀಯಾ? ವಿಕ್ರಮ್ ನಕ್ಕ. ಒಂದು ಕಹಿ ಮುರಿದ ನಗು. ನನ್ನ ಶೋ ನಾಶ ಆಗ್ತಿದೆ, ನನ್ನ ಜೀವನ ಮುಗೀತಿದೆ. ನಿನ್ಗೆ ತಮಾಷೆಯಾಗಿ ಕಾಣ್ತಿದ್ಯಾ? ನಿನ್ನ ಮುಖ ನೋಡಿದ್ಯಾ? ನಿನ್ನ ಬಟ್ಟೆ ನೋಡಿದ್ಯಾ? ಇದು ನ್ಯಾಷನಲ್ ಟಿವಿ, ಯಾವುದು ಬೀದಿ ನಾಟಕ ಅಲ್ಲ. ಗುಲಾಬಿ ಕಣ್ಣುಗಳಲ್ಲಿ ನೀರು ತುಂಬಿತು. ಆದರೆ ಅವಳು ಕದಲಲಿಲ್ಲ. ಅವಳು ತನ್ನ ಪೊರಕೆಯನ್ನು ಗೋಡೆಗೆ ಒರಗಿಸಿದಳು. ಸರ್, ಮುಖ ಮತ್ತು ಬಟ್ಟೆಗಳ ಬಗ್ಗೆ ನನಗೆ ಗೊತ್ತಿಲ್ಲ. ಆದರೆ ಕಳೆದ ಮೂರು ತಿಂಗಳಿಂದ ನಾನು ಪ್ರತಿದಿನ ನತಾಶಾ ಮೇಡಮ್ ರಿಹರ್ಸಲ್ ಮಾಡೋದನ್ನ ನೋಡಿದ್ದೇನೆ. ನನಗೆ ಪ್ರತಿಯೊಂದು ಸ್ಟೆಪ್ ನೆನಪಿದೆ, ಪ್ರತಿಯೊಂದು ಬೀಟ್ ನೆನಪಿದೆ. ಪ್ಲೇ ಮಾಡಿದ ಹಾಡು ಈಗಲೂ ನನಗೆ ನೆನಪಿದೆ. ವಿಕ್ರಮ್ ಅವಳನ್ನು ಗಂಭೀರವಾಗಿ ನೋಡುತ್ತಲೇ ಇದ್ದನು. ಗುಲಾಬಿ ಮುಂದೆ ಬಂದು ಹೇಳಿದಳು, ಸರ್, ಪಬ್ಲಿಕ್ಗೆ ಡ್ಯಾನ್ಸ್ ಬೇಕು ಅಷ್ಟೇ. ನಾನು ಮುಸುಕು ಹಾಕಿಕೊಂಡು ಅಥವಾ ಮಾಸ್ಕ್ ಧರಿಸಿ ನಾಚಿದ್ರೆ ಯಾರು ಅನ್ನೋದು ಗೊತ್ತಾಗೋದಿಲ್ಲ. ಸರ್, ನನಗೆ ಒಂದು ಅವಕಾಶ ಕೊಡಿ. ನಾನು ನಿಮ್ಮ ಗೌರವ ಕೆಳಗೆ ಬೀಳಲು ಬಿಡೋದಿಲ್ಲ. ನನ್ನ ತೀರಿ ಹೋದ ತಾಯಿಯ ಮೇಲಾಣೆ. ಆ ಕ್ಷಣದಲ್ಲಿ ವಿಕ್ರಮ್ ಖುರಾನ ಮುಂದೆ ಎರಡು ದಾರಿಗಳಿದ್ದವು. ಒಂದು, ನತಾಶಾಳ ಕಾಲಿಗೆ ಬಿದ್ದು ಮತ್ತೆ ಭಿಕ್ಷೆ ಬೇಡೋದು, ಅದು ಈಗ ಅಸಾಧ್ಯ. ಮತ್ತೊಂದೆಡೆ ಈ ಹುಡುಗಿಯ ಮಾತನ್ನು ನಂಬೋದು. ಮುಳುಗುವವನಿಗೆ ಹುಲ್ಲಿನ ಕಡ್ಡಿ ಆಸರೆ. ಅಷ್ಟರಲ್ಲಿ ಸ್ಟೇಜ್ ಮ್ಯಾನೇಜರ್ ಓಡುತ್ತಾ ಬಂದ. ಸರ್, ಪಬ್ಲಿಕ್ ಬಾಟಲ್ಗಳನ್ನು ಎಸೆಯುತ್ತಿದ್ದಾರೆ. ಸ್ಪಾನ್ಸರ್ಗಳು ಶೋ ನಿಲ್ಲಿಸುವ ಬೆದರಿಕೆ ಹಾಕ್ತಿದ್ದಾರೆ. ಎರಡು ನಿಮಿಷಗಳಲ್ಲಿ ಯಾರನ್ನಾದರೂ ಸ್ಟೇಜ್ ಮೇಲೆ ಕಳುಹಿಸಬೇಕು. ಇಲ್ಲದಿದ್ರೆ ನಮ್ಮ ಕತೆ ಮುಗೀತು ಅಷ್ಟೇ. ವಿಕ್ರಮ್ ಒಂದು ಕ್ಷಣ ಕಣ್ಣು ಮುಚ್ಚಿದ. ಮತ್ತೆ ಗುಲಾಬಿಯನ್ನು ನೋಡಿದ. ಅವಳ ಕಣ್ಣುಗಳಲ್ಲಿ ವಿಚಿತ್ರ ಬೆಂಕಿ ಇತ್ತು. ಹಸಿವಿನ ಬೆಂಕಿ ಅಲ್ಲ, ಏನಾದರೂ ಸಾಧಿಸಬೇಕೆಂಬ ಬೆಂಕಿ. ಮೇಕಪ್ ಮ್ಯಾನ್, ವಿಕ್ರಮ್ ಕೂಗಿದ, ಇವಳನ್ನು ಕರೆದುಕೊಂಡು ಹೋಗಿ ಬೇಗ. ಯಾವ ಕಾಸ್ಟ್ಯೂಮ್ ಫಿಟ್ ಆಗುತ್ತದೋ ಅದನ್ನು ಹಾಕಿ, ಮುಖ ಕಾಣಬಾರ್ದು. ಮಾಸ್ಕ್ ಹಾಕಿ, ಪೇಂಟ್ ಮಾಡಿ, ಏನ್ ಬೇಕಾದರೂ ಮಾಡಿ. ಆದರೆ ಐದು ನಿಮಿಷಗಳಲ್ಲಿ ಸ್ಟೇಜ್ ಮೇಲೆ ಇವಳನ್ನು ನಿಲ್ಲಿಸಬೇಕು. ಮೇಕಪ್ ಆರ್ಟಿಸ್ಟ್ ಮತ್ತು ಕಾಸ್ಟ್ಯೂಮ್ ತಂಡ ಅಚ್ಚರಿಗೊಂಡರು. ಸರ್, ಅದು ಈ ಪೊರಕೆ ಹಿಡಿಯುವ ಹುಡುಗಿ.
ಇವಳು ಈಗ ಪೊರಕೆ ಹಿಡಿಯುವವಳಲ್ಲ, ವಿಕ್ರಮ್ ಗಂಭೀರವಾಗಿ ಹೇಳಿದ. ಇಂದು ರಾತ್ರಿ ಇವಳೇ ನಮ್ಮ ನತಾಶಾ. ಹೋಗಿ. ಮುಂದಿನ ಐದು ನಿಮಿಷಗಳು ಯಾವುದೇ ಯುದ್ಧಕ್ಕಿಂತ ಕಡಿಮೆ ಇರಲಿಲ್ಲ. ಗುಲಾಬಿಯನ್ನು ಎಳೆದುಕೊಂಡು ಗ್ರೀನ್ ರೂಮ್ಗೆ ಕರೆದೊಯ್ಯಲಾಯಿತು. ಅವಳ ಹರಿದ ಸಲ್ವಾರ್ ಕಮೀಸ್ ತೆಗೆದು ಒಂದು ಮಿರುಗುವ ಲೆಹಂಗಾ ಹಾಕಲಾಯಿತು. ಅದು ನತಾಶಾಳ ಅಳತೆಗೆ ತಯಾರಾಗಿತ್ತು. ಗುಲಾಬಿಗೆ ಸ್ವಲ್ಪ ದೊಡ್ಡದಾಗಿತ್ತು, ಆದರೆ ಪಿನ್ಗಳಿಂದ ಸರಿಪಡಿಸಲಾಯಿತು. ಅವಳ ಒರಟಾದ ಕೂದಲಿಗೆ ಜೆಲ್ ಹಾಕಿ ಸೆಟ್ ಮಾಡಲಾಯಿತು. ಅವಳ ಗೋಧಿ ಬಣ್ಣದ ಮುಖದ ಮೇಲೆ ಮೇಕಪ್ ಪದರ ಹಚ್ಚಲಾಯಿತು. ಆದರೂ ಅವಳ ಕಣ್ಣುಗಳಲ್ಲಿನ ಭಯ ಮೇಕಪ್ನಿಂದ ಮುಚ್ಚಲಾಗಲಿಲ್ಲ. ಅವಳು ಕನ್ನಡಿಯಲ್ಲಿ ತನ್ನನ್ನೇ ನೋಡಿದಳು. ಹತ್ತು ನಿಮಿಷಗಳ ಹಿಂದೆ ಟಾಯ್ಲೆಟ್ ನೆಲ ಒರೆಸುತ್ತಿದ್ದ ಹುಡುಗಿಯೇ ನಾನು ಎಂದು ಅವಳಿಗೆ ನಂಬಿಕೆ ಬರಲಿಲ್ಲ. ರೆಡಿ, ಮೇಕಪ್ ಮ್ಯಾನ್ ಅವಳಿಗೆ ಹೇಳಿದ. ಹೋಗು, ಸ್ಟೇಜ್ ನಿನ್ನನ್ನು ಕಾಯ್ತಿದೆ. ಗುಲಾಬಿ ಸ್ಟೇಜ್ನ ವಿಂಗ್ ಸಂಚ್ನಲ್ಲಿ ನಿಂತಳು. ಮುಂದೆ ಸಾವಿರಾರು ಜನರ ಗದ್ದಲ. ಕಣ್ಣು ಮಿಂಚುವಷ್ಟು ಬೆಳಕು ಅಲ್ಲಿ ಚೆಲ್ಲಿತ್ತು. ಅವಳ ಹೃದಯ ಎಷ್ಟು ವೇಗವಾಗಿ ಬಡಿಯುತ್ತಾ ಇತ್ತೆಂದರೆ ಅದು ಬಾಯಿಂದ ಹೊರಬೀಳುವಂತಿತ್ತು. ಅವಳು ತನ್ನ ನಡುಗುವ ಕೈಗಳನ್ನು ನೋಡಿದಳು. ಈ ಕೈಗಳು ಪೊರಕೆ ಹಿಡಿಯಲು ಮಾತ್ರ ಸೃಷ್ಟಿಯಾಗಿದ್ದವು. ಇವು ಇಂದು ಕೈ ತಟ್ಟಲು ಸಾಧ್ಯವೇ? ಅಷ್ಟರಲ್ಲಿ ಮ್ಯೂಸಿಕ್ ಆರಂಭವಾಯಿತು. ಅದೇ ಹಾಡು, ಅವಳು ಮರೆಮಾಚಿಕೊಂಡು ಕೇಳುತ್ತಿದ್ದ ಹಾಡು. ಆಂಕರ್ ಜೋರಾಗಿ ಕೂಗಿದ, ಹಲೋ ಸ್ನೇಹಿತರೆ, ನಿಮ್ಮ ಹೃದಯವನ್ನ ಹಿಡಿದಿಟ್ಟುಕೊಳ್ಳಿ. ನಿಮ್ಮ ಮುಂದೆ ಬರಲಿದೆ ಇಂದಿನ ರಾತ್ರಿಯ ಅತಿ ದೊಡ್ಡ ಧಮಾಕ. ಅವನು ನತಾಶಾ ಹೆಸರನ್ನ ತೆಗೆದುಕೊಳ್ಳಲಿಲ್ಲ, ಯಾಕಂದ್ರೆ ವಿಕ್ರಮ್ ಅದನ್ನ ಹೇಳ್ಬಾರ್ದು ಅಂತ ಸೂಚಿಸಿದ್ದ. ಅವನು ಕೇವಲ ಧಮಾಕ ಎಂದು ಹೇಳಿದ. ಸ್ಪಾಟ್ಲೈಟ್ ನೇರವಾಗಿ ಗುಲಾಬಿ ಮೇಲೆ ಬಿತ್ತು. ಒಂದು ಕ್ಷಣಕ್ಕೆ ಇಡೀ ಪ್ರಪಂಚ ನಿಂತಂತಾಯಿತು. ಗುಲಾಬಿಗೆ ಏನೂ ಕಾಣುತ್ತಿರಲಿಲ್ಲ, ಕೇವಲ ಬೆಳಕು. ಅವಳಿಗೆ ತಾನು ಬೀಳುವಂತೆ ಅನಿಸಿತು. ಕಾಲುಗಳು ಸ್ಟ್ರಕ್ ಆದಂತೆ ಭಾಸವಾಯಿತು. ಸಾವಿರಾರು ಜನ ಮೌನವಾಗಿ ನಿಂತಿದ್ದರು. ಇವಳು ಯಾರು? ಇದು ನತಾಶಾ ಅಲ್ಲ. ಹೈಟ್ ಸ್ವಲ್ಪ ಕಡಿಮೆ ಇದೆ, ನಡೆಯುವ ರೀತಿಯೂ ಬೇರೆ ಇದೆ. ಮ್ಯೂಸಿಕ್ನ ಮೊದಲ ಬೀಟ್ ಬಿತ್ತು. ಧ. ಗುಲಾಬಿ ಕದಲಲಿಲ್ಲ. ಬ್ಯಾಕ್ ಸ್ಟೇಜ್ನಲ್ಲಿ ವಿಕ್ರಮ್ ಖುರಾನ ತನ್ನ ನೆತ್ತಿಯನ್ನು ಹೊಡೆದುಕೊಂಡ. ಮುಗೀತು, ಎಲ್ಲವೂ ಮುಗೀತು. ನಾನು ತಪ್ಪು ಮಾಡಿದೆ. ನತಾಶಾ ತನ್ನ ರೂಮಿನಲ್ಲಿ ಟಿವಿ ಸ್ಕ್ರೀನ್ ನೋಡುತ್ತಾ ಜೋರಾಗಿ ನಗುತ್ತಿದ್ದಳು. ನೋಡಿದ್ಯಾ, ನಾನು ಹೇಳಿದ್ದಲ್ವಾ, ಕಸ ಎತ್ತುವವರು ಕಸವನ್ನೇ ಎತ್ತುತ್ತಾರೆ. ಆದರೆ ಅಷ್ಟರಲ್ಲಿ ಎರಡನೇ ಬೀಟ್ ಬಿತ್ತು ಮತ್ತು ಗುಲಾಬಿಗೆ ತನ್ನ ತಾಯಿಯ ಧ್ವನಿ ಕೇಳಿಸಿತು. ಕುಣಿ ಮಗು, ಇಂದು ಜಗತ್ತು ನೋಡುತ್ತಿದೆ. ಗುಲಾಬಿ ಕಣ್ಣು ಮುಚ್ಚಿ ತನ್ನ ಕೈ ಎತ್ತಿದಳು. ಮಿಂಚಿನಂತ ಒಂದು ಅಲೆ ಅವಳ ದೇಹದೊಳಗೆ ಹರಿಯತೊಡಗಿತು. ಅವಳು ಮೊದಲ ಸುತ್ತು ತೆಗೆದುಕೊಂಡಳು. ಅಷ್ಟೊಂದು ವೇಗ, ಅಷ್ಟೊಂದು ಪರ್ಫೆಕ್ಟ್. ಅವಳ ಲೆಹೆಂಗಾ ಹೂವಿನಂತೆ ಅರಳಿತು. ಪಬ್ಲಿಕ್ನಿಂದ ಹೋ ಎಂಬ ಶಬ್ದ ಬಂತು. ಮತ್ತೆ ಅದಾದ ನಂತರ ನಡೆದದ್ದು ಇತಿಹಾಸ. ಗುಲಾಬಿ ನೃತ್ಯ ಮಾಡುತ್ತಿರಲಿಲ್ಲ, ಅವಳು ಪ್ರಾರ್ಥನೆ ಮಾಡುತ್ತಿದ್ದಳು. ನತಾಶಾಳನ್ನು ಮೀರಿಸೋ ಪರ್ಫೆಕ್ಟ್ ಡ್ಯಾನ್ಸ್. ಆದರೆ ಗುಲಾಬಿಯ ಡ್ಯಾನ್ಸ್ನಲ್ಲಿ ನೋವಿತ್ತು, ವರ್ಷಗಳ ಹಸಿವಿತ್ತು. ಏ ಕಸದವಳು ಎಂದು ಜನರು ಕರೆಯುವಾಗ ಬರುವ ಕೋಪ ಇತ್ತು. ತಂದೆಯಿಲ್ಲದೆ ಬೆಳೆದ ಮಗಳ ತಳಮಳ ಇತ್ತು. ಅವಳು ಸ್ಟೇಜ್ ಮೇಲೆ ಹಾರುತ್ತಿದ್ದಳು. ಅವಳ ಕಾಲಿನ ಕೆಲಸ ಎಷ್ಟು ವೇಗವಾಗಿತ್ತು ಅಂದರೆ ಕ್ಯಾಮರಾಗೂ ಫೋಕಸ್ ಮಾಡಲು ಆಗಲಿಲ್ಲ.
ಅವಳು ಒಂದು ಜಂಪ್ ತೆಗೆದುಕೊಂಡಳು ಮತ್ತು ಗಾಳಿಯಲ್ಲೇ ತನ್ನ ಮುದ್ರೆ ಬದಲಿಸಿದಳು. ಇದು ಆ ಸ್ಟೆಪ್, ನತಾಶಾಗೂ ಸರಿಯಾಗಿ ಮಾಡಲು ಆಗದ ಸ್ಟೆಪ್. ಅದಕ್ಕಾಗಿ ಅವಳು ಬಾಡಿ ಡಬಲ್ ಕೇಳುತ್ತಿದ್ದಳು. ಆದರೆ ಗುಲಾಬಿ ಅದನ್ನ ಹಾಗೆ ಮಾಡಿದ್ದಳು. ಗಾಳಿಯಲ್ಲಿ ನಡೆಯುವಂತೆ ನೃತ್ಯ ಮಾಡಿದಳು. ಜನಸಮೂಹ ಮೂಕ ವಿಸ್ಮಿತರಾದರು. ಜನರು ತಮ್ಮ ಆಸನಗಳಿಂದ ಎದ್ದು ನಿಂತರು. ಇವಳು ಯಾರು ಅಂತ ಅವರಿಗೆ ಗೊತ್ತಿರಲಿಲ್ಲ. ಆದರೆ ಇಂತಹ ನೃತ್ಯವನ್ನ ತಮ್ಮ ಜೀವನದಲ್ಲಿ ಎಂದಿಗೂ ನೋಡಿರಲಿಲ್ಲ ಎಂದು ತಮ್ಮಲ್ಲೇ ಹೇಳಿಕೊಂಡರು. ವಿಕ್ರಮ್ ಖುರಾನ ಕಣ್ಣೀರಿನಿಂದ ಒದ್ದೆಯಾಗಿದ್ದ. ಅವನು ಸ್ಕ್ರೀನ್ ನೋಡುತ್ತಾ ನಡುಗುತ್ತಿದ್ದ. ಇದು ಕೊರಿಯೋಗ್ರಾಫರ್ ಕಲಿಸಿದ ಡ್ಯಾನ್ಸ್ ಅಲ್ಲ. ಗುಲಾಬಿ ಮಧ್ಯೆ ತನ್ನದೇ ಭಾವ ಸೇರಿಸಿದ್ದಳು. ಅದು ಒಂದು ಅಂತಹ ಭಾವ, ಒಂದು ಅಂತಹ ಇಮೋಷನ್, ಶ್ರೀಮಂತರ ಕ್ಲಾಸ್ನಲ್ಲಿ ಕಲಿಸಲ್ಪಡದ್ದು. ಮ್ಯೂಸಿಕ್ ಇನ್ನೂ ವೇಗವಾಯಿತು. ಡೋಲ್ನ ಶಬ್ದ ಕೇಳಿಬಂತು. ಗುಲಾಬಿಯ ಉಸಿರು ಕುಗ್ಗುತ್ತಿತ್ತು. ಬೆವರು ಮೇಕಪ್ ಅನ್ನ ಒರೆಸುತ್ತಿತ್ತು. ಆದರೂ ಅವಳು ನಿಲ್ಲಲಿಲ್ಲ. ಅವಳ ಕಾಲುಗಳಿಂದ ರಕ್ತ ಹರಿಯತೊಡಗಿತು. ಯಾಕಂದ್ರೆ ಹೊಸ ಸ್ಯಾಂಡಲ್ ಅವಳ ಕಾಲಿಗೆ ಚುಚ್ಚಿದ್ದವು. ಅವಳು ಒಮ್ಮೆಲೆ ಸ್ಯಾಂಡಲ್ ಎಸೆದು ಬಿಟ್ಟಳು ಮತ್ತು ಬರೀ ಕಾಲಿನಿಂದ ನೃತ್ಯ ಮುಂದುವರಿಸಿದಳು. ನಿಜವಾದ ಕಲಾವಿದರಿಗೆ ಬೇಕಾಗಿರೋದು ಸ್ಟೇಜ್, ಚಪ್ಪಲಿಗಳಲ್ಲ. ಕೊನೆಯ ಒಂದು ನಿಮಿಷ. ಮ್ಯೂಸಿಕ್ ತನ್ನ ಶಿಖರ ತಲುಪಿತು. ಗುಲಾಬಿ ಸುತ್ತುತ್ತಾ ಸುತ್ತುತ್ತಾ ಸ್ಟೇಜ್ನ ಮಧ್ಯಕ್ಕೆ ಬಂದಳು. ಮ್ಯೂಸಿಕ್ನ ಕೊನೆಯ ಧಮ್ ಜೊತೆ ಅವಳು ನೆಲದಲ್ಲಿ ಕುಳಿತಳು. ಒಂದು ಕೈ ಆಕಾಶದತ್ತ, ಒಂದು ಕೈ ಭೂಮಿಯತ್ತ. ಎಲ್ಲೆಡೆ ಮೌನ. ಇಡೀ ಸ್ಟೇಡಿಯಂನಲ್ಲಿ ಸಾವಿನ ಮನೆ ತರಹದ ಮೌನ. ಮ್ಯೂಸಿಕ್ ನಿಂತಿತ್ತು. ಗುಲಾಬಿಯ ಭಾರಿ ಉಸಿರಾಟದ ಶಬ್ದ ಮೈಕ್ನಲ್ಲಿ ಕೇಳಿಸುತ್ತಿತ್ತು. ಅವಳು ಭಯಗೊಂಡಿದ್ದಳು. ತಾನು ತಪ್ಪು ಮಾಡಿದ್ದೇನಾ? ಜನರು ತನ್ನನ್ನು ಹೊಡೆಯುವರೆ? ಅಷ್ಟರಲ್ಲಿ ಒಂದು ಚಪ್ಪಾಳೆ ಬಿತ್ತು. ಅದು ವಿಕ್ರಮ್ ಖುರಾನಾನ ಚಪ್ಪಾಳೆ ಮಾತ್ರವಲ್ಲ, ಅದು ಅತ್ಯಂತ ಪ್ರಭಾವಿ ಜಡ್ಜ್ ಪಂಡಿತ್ ಬಿರ್ಜು ಮಹಾರಾಜ್ ತರಹದ ಮಹಾನ್ ಕಲಾವಿದರ ಚಪ್ಪಾಳೆ. ಅವರು ಜಡ್ಜ್ ಕುರ್ಚಿಯಲ್ಲಿ ಕುಳಿತಿದ್ದರು. ಅವರು ಎದ್ದು ನಿಂತರು. ಅವರ ಕಣ್ಣುಗಳಲ್ಲಿ ಕಣ್ಣೀರು. ಅಷ್ಟರಲ್ಲಿ ಇಡೀ ಸ್ಟೇಡಿಯಂನಲ್ಲಿದ್ದ ಐನೂರು ಜನ ಒಟ್ಟಿಗೆ ನಿಂತು ಕೂಗತೊಡಗಿದರು. ಚಪ್ಪಾಳೆಗಳ ಗರ್ಜನೆ ಮೇಲಿನ ಬೆಟ್ಟ ಕುಸಿಯುವಂತೆ ಅನಿಸಿತು. ಜನರು ಅಳುತ್ತಿದ್ದರು. ಜನರು ಸೀಟಿಗಳನ್ನು ಊದುತ್ತಿದ್ದರು. Once more, once more. Green ರೂಮಿನಲ್ಲಿ ನತಾಶಾಳ ಕೈಯಿಂದ ಕಾಫಿ ಮಗ್ ನೆಲಕ್ಕೆ ಬಿತ್ತು. ಅವಳು ಸ್ತಬ್ಧಳಾಗಿ ನಿಂತಿದ್ದಳು. ತನ್ನ ಜೀವನದಲ್ಲಿ ಇಂತಹ ಚಪ್ಪಾಳೆಗಳನ್ನ ಅವಳು ಎಂದಿಗೂ ಕೇಳಿರ್ಲಿಲ್ಲ. ಅವಳ ಅಹಂಕಾರ ಚೂರಾಗಿ ಹೋಯಿತು. ಸ್ಟೇಜ್ ಮೇಲೆ ಆಂಕರ್ ಓಡುತ್ತಾ ಬಂದ. ಅವನು ಕೂಡ ಅಚ್ಚರಿಗೊಂಡಿದ್ದ. ಅದ್ಭುತ, ಅನ್ಬಿಲೀವೇಬಲ್. ಇವಳು ಇವಳು ಯಾರು? ಇದು ನತಾಶಾ ಅಲ್ಲ. ಈ ಮಾಯಗಾರ್ತಿ ಯಾರು? ಆಂಕರ್ ಮೈಕನ್ನು ಗುಲಾಬಿ ಮುಂದೆ ಹಿಡಿದ. ಗುಲಾಬಿ ಇನ್ನು ನೆಲದಲ್ಲಿ ಕುಳಿತಿದ್ದಳು. ಅವಳು ನಡುಗುತ್ತಿದ್ದಳು. ಅವಳು ನಿಧಾನವಾಗಿ ತನ್ನ ಮುಖ ಎತ್ತಿದಳು. ಬೆವರಿನಿಂದ ಅವಳ ಮಾಸ್ಕ್ ಸ್ವಲ್ಪ ಸರಿದಿತ್ತು. ಮೇಕಪ್ ಒಗೆದು ಹೋಗಿತ್ತು. ಅವಳ ನಿಜವಾದ ಗೋಧಿ ಮೈಬಣ್ಣ ಕಾಣುತ್ತಿತ್ತು. ವಿಕ್ರಮ್ ಖುರಾನ ಸ್ಟೇಜ್ ಕಡೆ ಓಡಿ ಬಂದ. ಅವನ ಹೃದಯದಲ್ಲಿ ಎರಡು ಭಾವನೆಗಳು ಇದ್ದವು, ಗರ್ವವು, ಭಯವು. ಜನರು ಸತ್ಯ ತಿಳಿದು ಕೋಪಗೊಳ್ಳಬಹುದೆಂಬ ಭಯ. ಆದರೆ ಗುಲಾಬಿ ಮೈಕ್ ಹಿಡಿದಳು. ನಾನು ನಾನು ನತಾಶಾ ಮೇಡಮ್ ಅಲ್ಲ. ಅವಳ ಧ್ವನಿ ಇಡೀ ಸ್ಟೇಡಿಯಂನಲ್ಲಿ ಮೊಳಗಿತು. ಮತ್ತೆ ಮೌನ ಆವರಿಸಿತು.
ನನ್ನ ಹೆಸರು ಗುಲಾಬಿ. ನಾನು ನಾನಿಲ್ಲಿ ಕ್ಲೀನಿಂಗ್ ಕೆಲಸ ಮಾಡುತ್ತೇನೆ. ಹಾಲ್ನಲ್ಲಿ ವಿಚಿತ್ರವಾದ ಗುಸುಗುಸು ಆರಂಭವಾಯಿತು. ಏನು, ಸ್ವಚ್ಛತೆ ಮಾಡುವವಳ, ಪೊರಕೆ ಹಿಡಿಯುವವಳ? ಕೆಲವರು ಆಶ್ಚರ್ಯಪಟ್ಟರು, ಕೆಲವರಿಗೆ ನಂಬಿಕೆ ಬರಲಿಲ್ಲ. ಗುಲಾಬಿ ಕಣ್ಣೀರಿನಿಂದ ಹೇಳಿದಳು, ನನ್ನನ್ನು ಕ್ಷಮಿಸಿ, ನಾನು ನಿಮ್ಮ ಜಾಗವನ್ನು ಅಶುದ್ಧ ಮಾಡಿರ್ಬೋದು. ನಾನು ಒಮ್ಮೆ ಮನಸ್ಸು ತುಂಬ ಡ್ಯಾನ್ಸ್ ಮಾಡಬೇಕು ಅಂತ ಬಯಸಿದೆ. ನನಗೆ ಯಾವುದೇ ಬಹುಮಾನ ಬೇಡ, ನನ್ನನ್ನು ಪೊಲೀಸರಿಗೆ ಒಪ್ಪಿಸಬೇಡಿ. ಅವಳು ಎದ್ದು ಓಡಿ ಹೋಗಲು ಮುಂದಾದಳು. ಅಷ್ಟರಲ್ಲಿ ಜಡ್ಜ್ ಮೈಕ್ ಹಿಡಿದರು. ನಿಲ್ಲು ಮಗಳೇ. ಜಡ್ಜ್ ಧ್ವನಿ ಗಂಭೀರವಾಗಿತ್ತು. ಗುಲಾಬಿ ನಿಂತಳು. ಜಡ್ಜ್ ತಮ್ಮ ಕುರ್ಚಿಯಿಂದ ಇಳಿದು ಸ್ಟೇಜ್ ಮೇಲೆ ಬಂದರು. ಅವರು ಗುಲಾಬಿಯ ಬೆವರು ಮತ್ತು ರಕ್ತದಿಂದ ತುಂಬಿದ ಪಾದಗಳನ್ನ ನೋಡಿದರು. ಮತ್ತೆ ಅವರು ಮಾಡಿದ ಕೆಲಸ ಇಡೀ ಜಗತ್ತನ್ನೇ ನಡುಗಿಸಿತು. ಆ ಮಹಾನ್ ಜಡ್ಜ್, ಯಾರ ಕಾಲಿಗೆ ದೊಡ್ಡ ದೊಡ್ಡ ಸ್ಟಾರ್ಗಳು ಬಾಗಲು ತವಕಿಸುತ್ತಿದ್ದರೋ ಅವರು ಕೆಳಗೆ ಬಾಗಿದರು ಮತ್ತು ಗುಲಾಬಿಯ ಕಾಲುಗಳನ್ನ ಮುಟ್ಟಿದರು. ಸರ್, ಗುಲಾಬಿ ಹಿಂದಕ್ಕೆ ಸರಿದಳು. ನೀವೇನ್ ಮಾಡ್ತಿದ್ದೀರಿ? ನಾನು ಅಸ್ಪೃಶ್ಯಳು, ನಾನು ಬಡವಳು, ಜಡ್ಜ್ ಮೈಕ್ನಲ್ಲಿ ಹೇಳಿದರು. ಕಲೆಗೆ ಯಾವುದೇ ಜಾತಿ ಇಲ್ಲ ಮಗಳೇ, ಮತ್ತು ಪ್ರತಿಭೆಗೆ ಯಾವುದೇ ಬಡತನ ಇಲ್ಲ. ನೀನು ಇಂದು ಮಾಡಿದ ನೃತ್ಯ ನಾನು ಕಳೆದ ನಲವತ್ತು ವರ್ಷಗಳಲ್ಲಿಯೇ ನೋಡಿಲ್ಲ. ನತಾಶಾ ದೇಹದಿಂದ ನೃತ್ಯ ಮಾಡ್ತಿದ್ಲು, ಆದರೆ ನೀನು ಆತ್ಮದಿಂದ ನೃತ್ಯ ಮಾಡಿದ್ಯಾ. ಅಷ್ಟರಲ್ಲಿ ವಿಕ್ರಮ್ ಖುರಾನ ಕೂಡ ಸ್ಟೇಜ್ ಮೇಲೆ ಬಂದರು. ಅವರು ಗುಲಾಬಿಯ ತಲೆಯ ಮೇಲೆ ಕೈ ಇಟ್ಟರು. ಇವಳು ಇಂದು ನನ್ನ ಗೌರವ ಉಳಿಸಿದ್ದಾಳೆ, ವಿಕ್ರಮ್ ಮೈಕ್ನಲ್ಲಿ ಹೇಳಿದರು. ಮತ್ತು ಇಂದು ನಾನು ಘೋಷಿಸುತ್ತೇನೆ, ಈ ಒಂದು ಕೋಟಿ ಬಹುಮಾನ ನತಾಶಾಳಿಗೆ ಇತ್ತು. ಆದರೆ ಇಂದಿನಿಂದ ಈಗಿನಿಂದ ಈ ಒಂದು ಕೋಟಿ ಮತ್ತು ಈ ಟ್ರೋಫಿ ಈ ದೇಶದ ಹೊಸ ಡ್ಯಾನ್ಸಿಂಗ್ ಸ್ಟಾರ್ ಗುಲಾಬಿ ಹೆಸರಿಗೆ ಸೇರುತ್ತೆ. ಇಡೀ ಸ್ಟೇಡಿಯಂ ಮತ್ತೆ ಜೋರಾಗಿ ಜೈಕಾರ ಘೋಷಣೆ ಕೂಗಿತ್ತು. ಆಕಾಶದಿಂದ ಬಣ್ಣದ ಕಾಗದದ ತುಂಡುಗಳು ಬೀಳತೊಡಗಿದವು. ಗುಲಾಬಿಗೆ ನಂಬಿಕೆ ಬರಲಿಲ್ಲ. ಅವಳು ಅಳುತ್ತಿದ್ದಳು. ಅವಳು ಮೊಣಕಾಲಿನ ಮೇಲೆ ಕುಳಿತು ಆಕಾಶದತ್ತ ನೋಡಿದಳು. ನೋಡು ಅಮ್ಮ, ಇಂದು ನಿನ್ನ ಮಗಳು ಕಸ ಎತ್ತುತ್ತಿಲ್ಲ, ಇಂದು ನಿನ್ನ ಮಗಳನ್ನು ಜಗತ್ತು ಎತ್ತುತ್ತಿದೆ. ಇತ್ತ ಮೇಕಪ್ ರೂಮ್ನಲ್ಲಿ ನತಾಶಾ ತನ್ನ ಸಾಮಾನು ಪ್ಯಾಕ್ ಮಾಡುತ್ತಿದ್ದಳು. ಅವಳ ಕಣ್ಣುಗಳಲ್ಲಿ ಕಣ್ಣೀರು ಇರಲಿಲ್ಲ, ಕೋಪ ಇತ್ತು. ಆದರೆ ಅವಳು ತಿಳಿದಿದ್ದಳು, ಇನ್ನು ಅವಳು ಹೊರಗೆ ಬರಲು ಸಾಧ್ಯವಿಲ್ಲ. ಇಂದು ಒಬ್ಬ ಪೊರಕೆ ಹಿಡಿಯುವ ಹುಡುಗಿ ಅವಳನ್ನು ಯುದ್ಧವಿಲ್ಲದೆ ಸೋಲಿಸಿದ್ದಳು. ಅವಳು ತನ್ನ ಫೋನ್ ನೋಡಿದಳು. ಸೋಷಿಯಲ್ ಮೀಡಿಯಾದಲ್ಲಿ ಗುಲಾಬಿಯ ಡ್ಯಾನ್ಸ್ ಟ್ರೆಂಡಿಂಗ್ ಆಗುತ್ತಿತ್ತು. ಜನರು ಬರೆಯುತ್ತಿದ್ದರು, ನಿಜವಾದ ಟ್ಯಾಲೆಂಟ್ ರಸ್ತೆ ಮೇಲೆ ಇತ್ತು ಮತ್ತು ನಾವು ಅರಮನೆಗಳಲ್ಲಿ ಹುಡುಕುತ್ತಿದ್ದೆವು. ಸೋಷಿಯಲ್ ಮೀಡಿಯಾದಲ್ಲಿ ಗುಲಾಬಿ ಟ್ರೆಂಡ್ ಆಗುತ್ತಿದ್ದಳು. ಎಲ್ಲರೂ ಅವಳನ್ನು ಹುಡುಕುತ್ತಿದ್ದರು. ಮರುದಿನದ ಪತ್ರಿಕೆಗಳಲ್ಲಿ ನತಾಶಾಳ ಫೋಟೋ ಇರಲಿಲ್ಲ. ಮೊದಲ ಪುಟದಲ್ಲಿ ಒಬ್ಬಳು ಗೋಧಿ ಮೈಬಣ್ಣದ ಹುಡುಗಿಯ ಫೋಟೋ ಇತ್ತು. ಕತ್ತಿನಲ್ಲಿ ಹೂಮಾಲೆ, ಕೈಯಲ್ಲಿ ಒಂದು ಕೋಟಿ ಚೆಕ್. ಹೆಡ್ಲೈನ್ ಹೀಗಿತ್ತು.
ಪೊರಕೆಯಿಂದ ಜಾದುವಿನವರೆಗೆ ವಿಕ್ರಮ್ ಖುರಾನ ಗುಲಾಬಿಯನ್ನು ದತ್ತು ತೆಗೆದುಕೊಂಡ. ಅವಳನ್ನು ದೇಶದ ಅತಿ ದೊಡ್ಡ ಡ್ಯಾನ್ಸ್ ಶಾಲೆಗೆ ಸೇರಿಸಿದ. ಗುಲಾಬಿ ತನ್ನ ಶಿಕ್ಷಣವನ್ನು ಪೂರ್ಣಗೊಳಿಸಿದಳು. ಆದರೆ ಅತಿ ದೊಡ್ಡ ಸಾಧನೆ ಏನಂದ್ರೆ, ಆ ಒಂದು ರಾತ್ರಿ ಸಾವಿರಾರು ಬಡವರಿಗೆ ಹೊಸ ನಿರೀಕ್ಷೆಯನ್ನ ನೀಡಿತ್ತು. ಆ ರಾತ್ರಿಯ ನಂತರ ನಗರದ ಪ್ರತಿಯೊಂದು ಸಿಗ್ನಲ್ನಲ್ಲಿ, ಪ್ರತಿಯೊಂದು ಗಲ್ಲಿಯಲ್ಲಿ ಮಕ್ಕಳು ತಮ್ಮ ತುಂಡಾದ ಚಪ್ಪಲಿಗಳ ಜೊತೆಗೆ ಕನಸುಗಳನ್ನು ಕಾಣಲು ಆರಂಭಿಸಿದರು. ಯಾಕಂದ್ರೆ ಅವರಿಗೆ ಗೊತ್ತಾಗಿತ್ತು, ಗುಲಾಬಿಗೆ ಸಾಧ್ಯವಾಗಿದೆ ಅಂದ್ರೆ ನಾವು ಕೂಡ ಮಾಡಬಲ್ಲೆವು. ಹೇಳುತ್ತಾರಲ್ವಾ, ಮುಳ್ಳಿನಲ್ಲಿ ಗುಲಾಬಿ ಅರಳುತ್ತದೆ ಅಂತ. ಹೆಸರಿಗೆ ತಕ್ಕಂತೆ ಅವಳು ಅರಳಿದ್ದಳು. ಅವಳು ಸಾಬೀತುಪಡಿಸಿದಳು, ನಿಮ್ಮ ಸ್ಥಾನಮಾನವನ್ನು ನಿಮ್ಮ ಬಟ್ಟೆಗಳು ನಿರ್ಧರಿಸೋದಿಲ್ಲ, ನಿಮ್ಮ ಪ್ರತಿಭೆ ನಿರ್ಧರಿಸುತ್ತದೆ. ಆ ರಾತ್ರಿ ಗುಲಾಬಿ ತನ್ನ ಮನೆಗೆ ಅದೇ ಹಳೆಯ ಗುಡಿಸಲಿಗೆ ಹಿಂತಿರುಗಿದಾಗ ತನ್ನ ಒಂದು ಕೋಟಿ ಚೆಕ್ ಅನ್ನು ತಾಯಿಯ ಫೋಟೋ ಪಕ್ಕದಲ್ಲಿ ಇಟ್ಟಳು. ಆದರೆ ಅವಳು ತನ್ನ ಹಳೆಯ ಪೊರಕೆಯನ್ನ ಎಸೆಯಲಿಲ್ಲ. ಅದನ್ನು ಗೋಡೆಯ ಮೇಲೆ ತೂಗು ಹಾಕಿದಳು. ಅವಳು ಹೇಳಿದಳು, ಇದು ನನಗೆ ಎಲ್ಲಿಂದ ಬಂದೆನು ಅಂತ ಯಾವಾಗ್ಲೂ ನೆನಪಿಸಲು ಮತ್ತು ನಾನೆಂದಿಗೂ ನತಾಶಾ ಹಾಗೆ ಆಗದಿರಲು. ಸ್ನೇಹಿತರೆ, ಟ್ಯಾಲೆಂಟ್ ಯಾರ ದಾಸನೂ ಅಲ್ಲ. ಅದು ಜ್ವಾಲಾಮುಖಿಯಂತೆ ಒಡೆದು ಹೊರಬರಲು ಕೇವಲ ಒಂದು ಅವಕಾಶ ಹುಡುಕುತ್ತದೆ. ಗುಲಾಬಿಗೆ ಆ ಅವಕಾಶ ಸಿಕ್ಕಿತು ಮತ್ತು ಅವಳು ಜಗತ್ತನ್ನೇ ಕದಲಿಸಿದಳು. ನಿಮ್ಮೊಳಗೆಯೂ ಇಂತಹ ಯಾವುದಾದ್ರೂ ಟ್ಯಾಲೆಂಟ್ ಇದೆಯೇ? ಯಾವುದನ್ನಾದ್ರೂ ಜಗತ್ತು ಒತ್ತಿ ಹಿಡಿದಿದೆಯೇ? ನಿಮ್ಗೂ ಕೇವಲ ಒಂದು ಅವಕಾಶ ಬೇಕೆಂದು ಅನಿಸ್ತಿದೆಯಾ? ಕಮೆಂಟ್ ಮಾಡಿ ತಿಳಿಸಿ. ಈ ಕತೆ ನಿಮ್ಮ ಹೃದಯವನ್ನ ಮುಟ್ಟಿದ್ದರೆ, ನಿಮ್ಮ ಕಣ್ಣುಗಳಲ್ಲಿ ನೀರು ಬಂದಿದ್ದರೆ ಲೈಕ್ ಮಾಡಿ, ನೆವರ್ ಗಿವ್ ಅಪ್ ಅಂತ ಬರೆಯಿರಿ. ಮತ್ತೆ ಹಾ, ಯಾರನ್ನು ಚಿಕ್ಕವರಾಗಿ ಕಾಣಬೇಡಿ, ಯಾಕಂದ್ರೆ ಇತಿಹಾಸವೇ ಸಾಕ್ಷಿ. ಆಟವನ್ನು ಗೆಲ್ಲುವವನು ಯಾರಾಗ್ತಾರೆ ಅಂದ್ರೆ ಯಾರ ಮೇಲೆ ಜಗತ್ತು ನಂಬಿಕೆ ಇಟ್ಟಿರ್ಲಿಲ್ವೋ ಅವನೇ ಆಗಿರ್ತಾನೆ. ಇದು ಇಂದಿನ ಕತೆ. ನಾನು ನಿಮ್ಮ ಕತೆಗಾರ್ತಿ ಎಸ್ ಎಂ ಪುತ್ತೂರು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ, ಮತ್ತೊಂದು ರೋಮಾಂಚನಕಾರಿ ಕಥೆಯೊಂದಿಗೆ. ಅಲ್ಲಿವರೆಗೂ ನಿಮ್ಮ ಕನಸುಗಳನ್ನು ಜೀವಂತವಾಗಿಟ್ಟುಕೊಳ್ಳಿ. ಧನ್ಯವಾದಗಳು.